ಗೌರಿಬಿದನೂರು ನಗರದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ರಾಜ್ಯ ಖಜಾಂಚಿ ಆರ್ ಶ್ರೀರಂಗಾಚಾರಿ ಅವರು, ಈ ಹಿಂದೆ ಭೂರಹಿತ ರೈತರಿಗೆ ಸರ್ಕಾರ ಬಗರ್ ಹುಕುಂ ಯೋಜನೆಯಡಿಯಲ್ಲಿ ಭೂಮಿಯನ್ನು ನೀಡಿ ರೈತರ ಬದುಕನ್ನು ಕಟ್ಟಿಕೊಟ್ಟಿತ್ತು. ಆದರೆ ಅದನ್ನು ಈ ಹಿಂದೆ ಬಿಜೆಪಿ ಸರ್ಕಾರ ಕೆಐಎಡಿಬಿಗೆ ವಶಕ್ಕೆ ಪಡೆದುಕೊಳ್ಳಲು ರೈತರಿಗೆ ನೋಟಿಸ್ ಜಾರಿ ಮಾಡಿತ್ತು. ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಇದು ರೈತ ವಿರೋಧಿ ನೀತಿ ಎಂದು ಬೊಬ್ಬೆ ಹೊಡೆದಿದ್ದರು. ಆದರೆ ಈಗ ಸಿದ್ದರಾಮಯ್ಯನವರ ಸರ್ಕಾರವೇ ಮತ್ತೆ ರೈತರಿಗೆ ನೋಟಿಸ್ ಜಾರಿ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. 1777 ಎಕರೆ ಜಮೀನು ದೇವನಹಳ್ಳಿ ಸುತ್ತಮುತ್ತಲ 19 ಗ್ರಾಮಗಳಲ್ಲಿನ ಒಟ್ಟು 1777 ಎಕರೆ ಜಮೀನನ್ನು ಸರ್ಕಾರ ಕಬಳಿಸಿ ಕಾರ್ಪೊರೇಟ್ ಹಾಗೂ ಬಂಡವಾಳಶಾಹಿಗಳಿಗೆ ನೀಡಲು ಮುಂದಾಗಿದೆ. ಇದೊಂದು ಸರ್ಕಾರದ ರೈತ ವಿರೋಧಿ ನೀತಿಯಾಗಿದ್ದು, ಇದನ್ನು ವಿರೋಧಿಸಿ ಈಗಾಗಲೇ ಹಗಲು ರಾತ್ರಿ ಅಹೋರಾತ್ರಿ ಧರಣಿಯನ್ನು ಸಂಯುಕ್ತ ಕರ್ನಾಟಕ ಸಮಿತಿ ಹಮ್ಮಿಕೊಂಡಿದ್ದು, ಇದರ ಬೆಂಬಲಕ್ಕೆ ರೈತ ಸಂಘ ಸೇರಿದಂತೆ ಹಲವಾರು ಸಂಘಗಳು ಬೆಂಬಲ ವ್ಯಕ್ತಪಡಿಸಿವೆ ಎಂದು ತಿಳಿಸಿದರು. ಸರ್ಕಾರಗಳು 2013ರ ಭೂ ಸುಧಾರಣೆ ಕಾಯ್ದೆಯನ್ನು ಗಾಳಿಗೆ ತೂರಿ ರೈತರ ಬದುಕು ಮೂರಾಬಟ್ಟೆ ಮಾಡಲು ಹೊರಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ರೈತರು ಫ್ರೀಡಂ ಪಾರ್ಕ್ ಹೋಗಿ ಪ್ರತಿಭಟನೆ ಮಾಡಿ, ನಾವು ಯಾವುದೇ ಕಾರಣಕ್ಕೆ ಇದು ನಮ್ಮ ಅನ್ನದ ವಿಚಾರ, ನಮ್ಮ ತಾಯಿ ಭೂಮಿ ಅಂದ್ರೆ ನಮ್ಮ ತಾಯಿ ಸಮಾನ, ನಾವು ಯಾವುದೇ ಕಾರಣಕ್ಕೆ ನಾವು ಭೂಮಿನ ಕೊಡೋದಿಲ್ಲ, ನಮ್ಮ ಬದುಕು ಇದು, ಬದುಕನ್ನು ಕಳ್ಕೊಳ್ಳೋಕೆ ನಾವು ತಯಾರಿಲ್ಲ, ಭೂಮಿಯನ್ನ KIADB ವಶಕ್ಕೆ ಕೊಡೋದಿಲ್ಲ ಅಂತ ಒಟ್ಟಾರೆ ಸಾರಾಸಗಟಾಗಿ 13 ಹಳ್ಳಿ ರೈತರು ಕೂಡ ವಿರೋಧಿಸ್ತಾರೆ. ವಿರೋಧಿಸಿ ಹೋರಾಟ ಮಾಡ್ತಿರ್ಬೇಕಾದ್ರೆ ಇದೇ ಸಿದ್ದರಾಮಯ್ಯ ಅವರು, ಈಗ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ನ ಹೋರಾಟದ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಆಶ್ವಾಸನೆ ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯದಾದ್ಯಂತ ವಿಡಿಯೋಗಳು ಹರಿದಾಡ್ತಾ ಇದೆ. ಈಗ ಅವ್ರು ಏನ್ ಹೇಳಿದ್ರು ಅವತ್ತು, ಇಲ್ಲ ಇದು ಬಿಜೆಪಿ ಸರ್ಕಾರ ಇವತ್ತು ಕೈಗೊಂಡಿರ್ತಕ್ಕಂಥ ಈ ತೀರ್ಮಾನ ತಪ್ಪು, ಇದು ತುಂಬಾ ಫಲವತ್ತಾದಂಥ ಭೂಮಿ, ಈ ಫಲವತ್ತಾದಂಥ ಭೂಮಿನಲ್ಲಿ ಸಾವಿರಾರು ಎಕರೆಯ ಭೂಮಿನಲ್ಲಿ ಹಣ್ಣು ಹಂಪಲು ತರಕಾರಿ ರೇಷನ್ ದವಸ ಧಾನ್ಯ ಬೆಳೆದು ಬೆಂಗಳೂರಿಗೆ ಸಪ್ಲೈ ಮಾಡ್ತಾ ಇದ್ರಿ, ಅದನ್ನ ಯಾವುದೇ ಕಾರಣಕ್ಕೆ ಇದನ್ನ ಕೈಗಾರಿಕೆ ವಶಕ್ಕೆ ಕೊಡೋದು ಬೇಡ, ಹಂಗ್ ಕೊಡ್ಬೇಕಾದ್ರೆ ಬೇಕಾದ CND land ಇದೆ, ಅಲ್ಲಿ ಕೊಟ್ಕೊಳ್ಳಿ ಅವರಿಗೆ ಅಂತಕ್ಕಂಥದ್ದು ಮಾತೇಳಿ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ, ನಿಮ್ಮ ಪರ ನಾನಿರ್ತೀನಿ, ಒಂದ್ ವೇಳೆ ನಾನೇನಾದ್ರೂ ಗೆದ್ದು ಬಂದಿದ್ದೆ ನಿಜ ಆದ್ರೆ, ನಾನು ಮುಖ್ಯಮಂತ್ರಿ ಆದ್ರೆ ಈಗ 1777 ಎಕರೆ ಭೂಮಿಯನ್ನ ವಶಪಡಿಸ್ಕೊಳ್ಳೋಕೆ ಏನು ನೋಟಿಫಿಕೇಶನ್ ಮಾಡಿದ್ದಾರೆ ಬಿಜೆಪಿ ಸರ್ಕಾರ, ಅದನ್ನ ರದ್ದುಪಡಿಸಿ ಆ ಭೂಮಿಯನ್ನ ನಿಮ್ ವಶಕ್ಕೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಆಶ್ವಾಸನೆ ಇವತ್ತು ನಮ್ಮ ಕಣ್ಮುಂದೆ ಇದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಪಿ ನರಸಿಂಹಮೂರ್ತಿ, ದಲಿತ ಮುಖಂಡ ಹಾಗೂ ಎದ್ದೇಳು ಕರ್ನಾಟಕ ಸಂಚಾಲಕ ಇಡಗೂರು ಸೋಮಣ್ಣ, ಎನ್ ನಾರಾಯಣಸ್ವಾಮಿ, ಎದ್ದೇಳು ಕರ್ನಾಟಕ ಜಿಲ್ಲಾ ಸಂಚಾಲಕ ಜಿ ಶಾಮೀರ್, ಲಕ್ಷ್ಮೀನಾರಾಯಣ, ರಾಮಚಂದ್ರ ಮುಂತಾದವರು ಭಾಗವಹಿಸಿದ್ದರು. R Manjunath, CTV news, Gauribidanur.